ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ತಾಳಲಾಗುತ್ತಿಲ್ಲ ಈ ಅಗಲಿಕೆಯ ನೋವ. ಒಡನಾಡಿಯಾದವರು ಒಡಲ ತೊರೆಯುತಿಹರು, ಒಡನಾಡಿಯಾದವರು ಒಡಲ ತೊರೆಯುತಿಹರು, ಇಂದು ನಮ್ಮೆಲ್ಲರಿಂದ ಬೀಳ್ಕೊಂಡು ಹೋಗುತಿಹರು, ಇಂದು ನಮ್ಮೆಲ್ಲರಿಂದ ಬೀಳ್ಕೊಂಡು ಹೋಗುತಿಹರು. ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ, ಅರಿವಿಲ್ಲದೆ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದ್ದರೂ ನಮಗೆಲ್ಲ ಆಲದ ಮರದಂತೆ, ಆಶ್ರಯ ನೀಡಿದ್ದರೂ ನಮಗೆಲ್ಲ ಆಲದ ಮರದಂತೆ, ಅಗಲುತಿಹರಿಂದು ಹಾಲುಣಿಸುವ ಕರುವ ಹಸು ತೊರೆದಂತೆ, ಅಗಲುತಿರುವರಿಂದು ಹಾಲುಣಿಸುವ ಕರುವ ಹಸು ತೊರೆದಂತೆ. ಮಾನ್ಯರನ್ನ ಇರುವೆಯ ಗುಣದವರೆಂದರೆ ತಪ್ಪಾಗಲಾರದು, ಮಾನ್ಯರನ್ನ ಇರುವೆಯ ಗುಣದವರೆಂದರೆ ತಪ್ಪಾಗಲಾರದು, ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು, ಇರುವೆಯಂತೆಯೇ ಮುಂದಾಲೋಚನೆಯಲ್ಲಿ ಎಲ್ಲ ಕೆಲಸ ಮಾಡುವರು. ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದ್ದು, ಯಾವ ಕೆಲಸವಾದರೂ ಅಪಾರ ಶ್ರದ್ಧೆ ಇವರದ್ದು, ಅದಕ್ಕಾಗೆ ಇವರು ಚಿಕ್ಕಮಗಳೂರಿನ ಜನರ ಮನಸ ಗೆದ್ದದ್ದು, ಅದಕ್ಕಾಗೆ ಇವರು ಚಿಕ್ಕಮಗಳೂರಿನ ಜನರ ಮನಸ ಗೆದ್ದದ್ದು. ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು, ನಮ್ಮ ಇಲಾಖೆಯ ಮುತ್ತುಗಳಲ್ಲೊಬ್ಬರು ಇವರು, ಅವರಿವರೆನ್ನದೆ ಎಲ್ಲರೊಂದಿಗೂ ಬೆರೆಯುವರು. ಅಧಿಕಾರಿ ಎನ್ನುವ ಅಹಂ ಇಲ್ಲದವರು, ಅಧಿಕಾರಿ ಎನ್ನುವ ಅಹಂ ಇಲ್ಲದವರು, ಯಾವಾಗಲೂ ಅನ್ನುವರು ನೀವೆಲ್ಲ ನನ್ನ ಕುಟುಂಬದವರು, ನೀವೆಲ್ಲ ನನ್ನ ಕುಟುಂಬದವರು. ನಾವು ಪೂಜಿಸುವವಿಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪೂಜಿಸುವವಿಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವೆವೆಂದೆಂದು ನೀವು ಸದಾ ಸುಖವಾಗಿರಲೆಂದು, ನಾವು ಪ್ರಾರ್ಥಿಸುವೆವೆಂದೆಂದು ನೀವು ಸದಾ ಸುಖವಾಗಿರಲೆಂದು, ನೀವು ಸದಾ ಸುಖವಾಗಿರಲೆಂದು. ಧನ್ಯವಾದಗಳು.
ಈ ಗೀತೆ ಇಷ್ಟವಾದಲ್ಲಿ ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿಗೆ ಈ ಒಂದು ಗೀತೆಯನ್ನು ಶೇರ್ ಮಾಡುವ ಮೂಲಕ ಅವರಿಗೆ ಸಹಾಯಕರಾಗಿ ಸ್ನೇಹಿತರೆ, ಹೃತ್ಪೂರ್ವಕ ಧನ್ಯವಾದಗಳು.